ಎಲ್ಲೋದ್ಲು?
ಏನ್ ಹಾಗೆ ನೋಡ್ತಾ ನಿಂತಿದ್ದೀರಾ?
ರಾಧಾ, ಅಲ್ಲ, ನೀನು ಇಷ್ಟೊಂದು ಸುಂದರವಾಗಿದೀಯಾ, ನನಗ್ ಗೊತ್ತೇ ಇರ್ಲಿಲ್ಲ. ಅವತ್ತು ಖಾಲಿ ಲಂಗ ದಾವಣಿ ಉಟ್ಕೊಂಡು ಹೇಗೋ ಕಾಣಿಸ್ತಾ ಇದೆ. ನಿಜವಾಗಿ ಹೇಳ್ಬೇಕಂದ್ರೆ ನೀನ್ ಇಷ್ಟು ಸುಂದರವಾಗಿದೀಯಾ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ. ಇವತ್ತು ಸೀರೆಯನ್ನು ಉಟ್ಕೊಂಡಿದೀಯಾ, ಮಲ್ಲಿಗೆ ಹೂವನ್ನ ಮುಡ್ಕೊಂಡಿದೀಯಾ, ಬಳೆ, ಛೆ, ನಿಜವಾಗಿಯೂ ಇವತ್ತು ನೀನ್ ನನ್ನ ಕಣ್ಣಿಗೆ ದೇವತೆ ತರ ಕಾಣ್ತಾ ಇದೀಯಾ. ಇಷ್ಟೊಂದು ರೂಪವತಿನ ನೀನು?
ನೋಡಿ, ಆ ಹೊಗಳಿಕೆ ಸಾಕು ಮಾಡಿ. ಯಾಕೆಂದ್ರೆ ಈ ನಿಮ್ಮ ಹೊಗಳಿಕೆ ನನ್ನ ಹೃದಯದಲ್ಲಿ ಪ್ರೇಮ ನೊರೆಗಳನ್ನ ಎಬ್ಬಿಸಿ ಕನಸಿನ ಲೋಕದಲ್ಲಿ ಮುಳುಗಿಸ್ತಾ ಇದೆ.
ಇಲ್ಲ ಕಣೆ, ನಿನ್ನ ನಾನು ನೋಡ್ತಾ ಇದ್ರೆ ಮತ್ತು ನೋಡ್ತಾನೆ ಇರ್ಬೇಕು ಅನಿಸ್ತಾ ಇದೆ. ನಿನ್ನ ಈ ಸೌಂದರ್ಯಕ್ಕೆ ಆ ದೇವಲೋಕದ ಅಪ್ಸರಿಯರು ಕೂಡ ನಾಚಿ ನೀರಾಗಬೇಕು. ಅಂಥವಳು ನನ್ನ ಸತಿಯಾಗಿದ್ದಾಳೆ. ಅದು ನನ್ನ ಪುಣ್ಯ ಅಂತ ತಿಳ್ತೀನಿ.
ಅಲ್ಲ, ಏನೇ ಹೇಳಿದ್ರು ಈ ಎಲ್ಲ ಸೌಭಾಗ್ಯ ನೀವು ನನಗೆ ಕೊಟ್ಟಿರೋ ಭಿಕ್ಷೆ ಕಣ್ರಿ.
ಯಾಕೆ ಅದು ಯಾಕೆ ನೀನು ಭಿಕ್ಷೆ ಅಂತ ಅಂದ್ಕೋಬೇಕು? ಇಷ್ಟಕ್ಕೂ ಅದು ಹೇಗೆ ಭಿಕ್ಷೆ ಆಗುತ್ತೆ ಹೇಳು? ನಾನು ಒಂದು ಮಾತು ಹೇಳ್ತೀನಿ ಕೇಳು. ಕಂಕಣ ಭಾಗ್ಯ ಕೂಡಿ ಬಂದ್ಮೇಲೆ ಅದನ್ನ ತಪ್ಪಿಸೋದಕ್ಕೆ ಸೃಷ್ಟಿಸಿದ ಆ ಸೃಷ್ಟಿಕರ್ತನಿಂದಲೂ ಸಾಧ್ಯವಿಲ್ಲವಂತೆ. ಹಾಗೇನೆ ನಮ್ಮ ಮದುವೆ ಆಗ್ಬೇಕು ಅಂತ ಭಗವಂತ ಆವತ್ತು ನಿರ್ಧಾರ ಮಾಡಿದ್ದಾನೆ ಅಂತ ಹೇಳಿದ್ಮೇಲೆ ಅದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇಷ್ಟಕ್ಕೂ ನೀನೇ ನನ್ನ ಭಾಗ್ಯದ ದೇವತೆ.
ಇಲ್ಲ
ನಿನ್ನನ್ನ ಪಡೆದ ನಾನೇ ಧನ್ಯ ಕಣೆ.
ಇಲ್ಲ ರೀ, ನಿಮ್ಮಂಥವ್ರನ್ನ ಪಡೆದಿರೋ ನಾನೇ ಧನ್ಯವಂತಲು. ಅಲ್ಲ ರೀ, ಈ ಮನೆಯ ಆಳಾಗಿರೋ ನನಗೆ ಮುತ್ತೈದೆಯ ಸ್ಥಾನವನ್ನು ಕೊಟ್ಟು ಈ ಮನೆಯ ಮಹಾರಾಣಿಯಾಗಿ ಮಾಡಿದ್ರಲ್ಲ, ನಿಮ್ಮ ಈ ಉಪಕಾರದ ಋಣವನ್ನ ನಾನು ಈ ಜನ್ಮ ಅಲ್ಲ, ಮತ್ತೆ ನಾನು 10 ಜನ್ಮ ಎತ್ತಿ ಬಂದರೂ ತೀರ್ಸೋದಕ್ಕೆ ಸಾಧ್ಯ ಇಲ್ಲ ರೀ.
ರಾಧಾ, ಯಾವುದು ಪಾಪನೋ ಯಾವುದು ಪುಣ್ಯನೋ ನನಗೆ ಗೊತ್ತಿಲ್ಲ. ಆದ್ರೆ ಒಂದ್ ಮಾತು ಹೇಳ್ತೀನಿ ಕೇಳು. ನಮ್ಮಿಬ್ಬರ ಮದುವೆ ಯಾವ ವಿಘ್ನ ಇಲ್ಲದೆ ನಡೀತು. ಆ ದೇವರ ಇಚ್ಛೆಯಂತೆ ನೀನು ನನ್ನ ಸತಿಯಾಗಿದ್ದೀಯ. ಇನ್ನು ಮುಂದೆ ಸುಖ ಸಂತೋಷದಿಂದ ಕಾಲ ಕಳಿಬೇಕಾದದ್ದು ನಮ್ಮ ಕರ್ತವ್ಯ. ಅದು ಅಲ್ಲದೆ ನಮ್ಮ ಬಾಳಿನಲ್ಲಿ ಏನೇ ತೊಂದರೆ ತೊಡಕುಗಳು ಬಂದರೂ ಸಹಿತ ಅದನ್ನ ನಿವಾರಣೆ ಮಾಡೋದಕ್ಕೆ ನನ್ನ ತಾಯಿಯಂತಿರೋ ನನ್ನ ಅತ್ತಿಗೆ ಇದ್ದಾರೆ. ನೀನೇನೋ ಯೋಚನೆ ಮಾಡಬೇಡ.
ಹೌದು ರೀ, ನೀವು ಹೇಳ್ತಾ ಇರೋ ಮಾತುಗಳೇ ಸತ್ಯ. ಆದರೆ ನನ್ನ ಜೀವನದಲ್ಲಿ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ನಾನು ಕನಸಲ್ಲಿ ಕೂಡ ಎಣಿಸ್ಕೊಂಡಿರಲಿಲ್ಲ. ಆದರೆ ಇಂತಹ ಸಂತೋಷದ ಸಮಯದಲ್ಲಿ ನನ್ನ ಅಣ್ಣ ಇದ್ದಿದ್ರೆ ಎಷ್ಟೊಂದು ಸಂತೋಷ ಪಡ್ತಾ ಇದ್ನೋ ಏನೋ. ಆದರೆ ಆ ಭಾಗ್ಯವನ್ನ ಆ ದೇವರು ನನಗೆ ಕರುಣಿಸ್ಲೇ ಇಲ್ಲ.
ಅಳ್ಬೇಡ ರಾಧಾ, ಕಳೆದ ನೋವನ್ನ ನಾವು ಮರೀಲೇಬೇಕು. ಈ ಪ್ರಪಂಚದಲ್ಲಿ ಹುಟ್ಟಿದ ಮನುಷ್ಯ ಇಂದಲ್ಲ ನಾಳೆ ಈ ಪ್ರಪಂಚವನ್ನ ಬಿಟ್ಟು ಹೋಗ್ತಾನೆ. ಬಿಟ್ಟು ಹೋದದ್ದನ್ನೆಲ್ಲ ನಾವು ಮರಿಲೇಬೇಕಾದದ್ದು ಮನುಷ್ಯರ ಕರ್ತವ್ಯ. ನಿನಗೂ ಅಣ್ಣ ಇಲ್ಲ, ನನಗೂ ಅಣ್ಣ ಇಲ್ಲ. ಆ ನೋವು ನಿನಗೂ ಇದೆ, ನನಗೂ ಇದೆ. ಈ ಸಂದರ್ಭದಲ್ಲಿ ನನ್ನ ಅಣ್ಣನೂ ಕೂಡ ಇದ್ದಿದ್ರೆ ಅವನು ಎಷ್ಟು ಸಂತೋಷ ಪಡ್ತಾ ಇದ್ನೋ ಗೊತ್ತೇ ಇಲ್ಲ. ಹಾಗಂತ ನಿನ್ನಣ್ಣ ನಿರಪರಾಧಿ ಅಂತ ಸಾಬೀತುಪಡಿಸಿ ಅವನನ್ನ ಖಂಡಿತ ನಾನು ಬಿಡುಗಡೆ ಮಾಡಿಸೋದು ನನ್ನ ಕರ್ತವ್ಯ. ನೀನೇನು ಯೋಚನೆ ಮಾಡಬೇಡ.
ಇಲ್ಲ ರೀ, ನೀವು ಯಾವತ್ತೂ ನನ್ನ ನೆರಳಾಗಿ ಇರ್ತೀರಾ ಅಂತಾದರೆ ಮತ್ತೆ ನಾನು ಯಾವುದ್ರ ಬಗ್ಗೆ ಚಿಂತೆ ಮಾಡಲಿ? ನನ್ನ ಜೀವನದಲ್ಲಿ ಕಷ್ಟನೇ ಇರಲಿ, ಸುಖನೇ ಇರಲಿ, ನೋವೇ ಇರಲಿ, ನಲಿವೇ ಇರಲಿ, ಸದಾ ನಾನು ನಿಮ್ಮ ಜೊತೆಯಾಗಿ ಬದುಕ್ತೀನಿ.
ರಾಧಾ, ನೀನು ನನ್ನ ಮನೆ ಸೇರಿದ ಮೇಲೆ ನನಗೂ ಗೊತ್ತಿಲ್ಲ ನೀನು ನನ್ನ ಮಡದಿ ಆಗ್ತೀಯ ಅಂತ. ನೋಡು, ಆ ಬ್ರಹ್ಮಲಿಖಿತ ಹೇಗಿದೆ ಅಲ್ವಾ? ಹಾಗೇನೆ ಇನ್ನು ಮುಂದೆ ಬರುವಂತ ಈ ಸುಖ ಸಂತೋಷಗಳನ್ನ ನಾವು ದುಃಖದಲ್ಲಿ ಕಾಲ ಕಳೀತಾ ಹೋದ್ರೆ ನಮ್ಮ ಜೀವನಕ್ಕೆ ಅರ್ಥನೇ ಇಲ್ಲ. ಅದಕ್ಕಾಗಿ ಅತ್ತಿಗೆ ಅಂತಿರೋ ನನ್ನ ತಾಯಿ ಅಂತಿರೋ ನನ್ನ ಅತ್ತಿಗೆ ಇದ್ದಾರೆ, ಅವ್ರ ಜೊತೆ ನಾವಿಬ್ರು ಸೇರಿ ಹಾಯಾಗಿ ಸುಖದಿಂದ ಕಾಲ ಕಳಿಬೇಕು. ನನ್ನ ಅತ್ತಿಗೆಯನ್ನ ತಾಯಿಯ ಸ್ಥಾನದಲ್ಲಿಟ್ಟು ಪೂಜೆ ಮಾಡಬೇಕು.
ಹೌದು ರೀ, ಹೌದು.
ಅದೇ ನನ್ನ ಮಹದಾಸೆ.
ಈ ಭಾಗ್ಯ ಸಿಕ್ಕಿರೋದು ನನ್ನ ಪೂರ್ವ ಜನ್ಮದ ಪುಣ್ಯ.
ಪೂರ್ವ ಜನ್ಮದ ಪುಣ್ಯ ಅಲ್ಲ, ಈ ಭಾಗ್ಯ ಕೊಟ್ಟಿರೋದು ನನ್ನ ಅತ್ತಿಗೆ, ಅಂದ್ರೆ ನನ್ನ ತಾಯಿ ಅಲ್ವಾ?
ಹೌದು.
ಸರಿ, ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಸರಿ, ಬನ್ನಿ ಹೋಗೋಣ.
ಅಲ್ಲ ರಾಧಾ, ನಾವು ಮದುವೆ ಆಗಿದ್ದಾಗಿತ್ತು, ಆದ್ರೆ ಪ್ರತಿ ಕ್ಷಣವೂ ನಮ್ಮಲ್ಲಿ ಬೇಡವಾದಂತಹ ವಿಚಾರಗಳು, ಮನಸ್ಸಿಗೆ ನೋವು, ಇದರ ಮಧ್ಯೆ ಸ್ವಲ್ಪ ನಲಿವು ಬೇಕಲ್ವಾ?
ಹೌದು.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಗ್ನಗ್ತಾ ಹೋಗ್ಬೇಕು. ಅದಕ್ಕಾಗಿ ನೀನೊಂದು ಹಾಡು ಹಾಡಿದ್ರೆ ಖುಷಿ ಪಟ್ಕೊಂಡು ಹಾಗೆ ನಗ್ನಗ್ತಾ ಹೋಗ್ಬೋದಲ್ವಾ?
ಇವತ್ತಿಂದ ಈ ನನ್ನ ಹೃದಯದಲ್ಲಿ ನಿನ್ನ ಹೆಸರನ್ನೇ ಬರೆದಿಡ್ತೀನಿ.
ನನ್ನ ಹೃದಯದಲ್ಲಿ ನಾನ್ ನಿನ್ನ ಹೆಸರನ್ನ ಕೆತ್ತಿಡ್ತೀನಿ.
ಅಂಬರದ ತಾರೆ ಅಂಗೈಯಲ್ಲಿದೆ. ಆಹಾ ಆಹಾ, ನಾನು ನೀನು ಪ್ರೇಮ ಜೋಡಿ ಆದೆವು. ಆಹಾ ಆಹಾ, ನಾನು ನೀನು ಪ್ರೇಮ ಜೋಡಿ ಆದೆವು. ನೀನಾ ಅವಳು ಓಲೆ ಮರಳು, ಅಭಿಮಾನ ಸುರಿದವಳು ಹುಣ್ಣಿಮೆಯ ತಿರುಳು ನೀನಾ ಅವಳು.